ಲೋಕಸಭಾ ಚುನಾವಣೆಯ ವಿಚಾರ ಒಂದಷ್ಟು ವಿಚಾರಗಳನ್ನು ನಮ್ಮ ನಿಮ್ಮ ಮುಂದೆ ಇಡಲಿಕ್ಕೆ ಇವತ್ತು ಮಾಧ್ಯಮದವರನ್ನು ಕರೆದಿದ್ದೇವೆ. ನಾವು ಇವಾಗ ಎಲ್ಲ ನಮ್ಮ ಕಾರ್ಯಕರ್ತರು ವಲಯ ಮಟ್ಟದಲ್ಲಿ ನಾವು ಒಂದು ಸಭೆಯನ್ನು ನಡೆಸಿ ಕಾರ್ಯಕರ್ತರಿಗೆ ಮತ್ತು ಬೂತ್ ಅಧ್ಯಕ್ಷರುಗಳಿಗೆ, ವಲಯ ಅಧ್ಯಕ್ಷರುಗಳಿಗೆ ಎಲ್ಲ ಪಕ್ಷದ ವಿಚಾರಗಳನ್ನು, ಇಲ್ಲಿ ಬಂದ ಆಗಿರುವಂಥ ಅಭಿವೃದ್ಧಿಗಳನ್ನು, ಇಲ್ಲಿ ಬಂದಿರುವಂಥ ಅನುದಾನಗಳ ಬಗ್ಗೆ ಎಲ್ಲ ಮಾಹಿತಿ ಕೊಡುವ ಮುಖಾಂತರ ಒಂದು ಭದ್ರವಾದ ಒಂದು ಟೀಮನ್ನು ಮಾಡಿ ಮನೆ ಮನೆಗೆ ಹೋಗುವಂಥ ಕೆಲಸ ಈಗ ಆಗಿದೆ. ಇವಾಗಲೇ ಒಂದು ಸುತ್ತಿನ ಮನೆ ಭೇಟಿಯನ್ನು ಮುಗಿಸಿ ನಮ್ಮ ಕಾರ್ಯಕರ್ತರು ಎರಡನೇ ಸುತ್ತಿನ ಮನೆ ಭೇಟಿಯಲ್ಲಿ ಇದ್ದಾರೆ. ನಮಗೆ ಈ ಸಲ ತುಂಬ ಅತ್ಯಂತ ಸಂತೋಷ ಆಗ್ತಿದೆ, ಧೈರ್ಯದಿಂದ ಹೇಳ್ತಾ ಇದ್ದೇವೆ. ನಮ್ಮ ಐದು ಗ್ಯಾರಂಟಿಗಳು ಏನಿದೆ, ಆ ಐದು ಗ್ಯಾರಂಟಿಗಳು ಒಳ್ಳೆಯ ರೀತಿಯಲ್ಲಿ ಜನರನ್ನು ತಲುಪುವಂಥ ಕೆಲಸ ಆಗಿದೆ. ಅದೇ ರೀತಿ ಜನಗಳು ಕೂಡ ಜನಗಳು ಕೂಡ ಇದಕ್ಕೆ ಸ್ಪಂದನೆ ಕೊಡುವಂಥ ಕೆಲಸಗಳು ಆಗಿದೆ. ಯಾಕಂತೇಳಿದರೆ ನಮ್ಮ ಕಾರ್ಯಕರ್ತರು ಮನೆ ಮನೆ ಭೇಟಿ ಮಾಡುವಾಗ ಪ್ರತಿ ಮನೆಯವರು ಕೂಡ ಈ ಐದು ಗ್ಯಾರಂಟಿಗಳ ಬಗ್ಗೆ, ಅದರಲ್ಲೂ ಗೃಹಲಕ್ಷ್ಮಿ ಬಗ್ಗೆ ಹೆಚ್ಚಿನ ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಮನೆ ಮನೆಗೆ ಭೇಟಿ ಕೊಡುವಾಗ ಈ ಐದು ಗ್ಯಾರಂಟಿಗಳು ಇವಾಗ ತಾನೇ ಒಂದು ಮನೆಗೆ ಸುಮಾರು ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿ ಪ್ರತಿ ಮನೆಗೆ ಸಿಗುವಂಥದ್ದು ಆಗಿದೆ. ಜನ ಬದಲಾವಣೆಯನ್ನು ಬಯಸಿದ್ದಾರೆ. ಮೂವತ್ತ ಎರಡು ವರ್ಷದಿಂದ ಇಲ್ಲಿ ಬಿ ಜೆ ಪಿ ಪಕ್ಷದ ಸಂಸದರಿದ್ದು ಅದರ ಅಭಿವೃದ್ಧಿ, ಮೂವತ್ತೆರಡು ವರ್ಷದ ಅಭಿವೃದ್ಧಿಯನ್ನು ತುಲನೆ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕಾರ ಬಂದು ಒಂಬ ಹನ್ನೊಂದು ತಿಂಗಳು ಆಗ್ತಾ ಇದೆ. ಈ ಹನ್ನೊಂದು ತಿಂಗಳಿನ ಅಭಿವೃದ್ಧಿ ಮತ್ತು ಭರವಸೆ ಕೊಟ್ಟಂಥ ಗ್ಯಾರಂಟಿಗಳ ಇಂಪ್ಲಿಮೆಂಟೇಷನ್ ಬಗ್ಗೆ ತುಲನೆ ಮಾಡಿದ್ದಾರೆ. ದ ಜನ ಕೂಡ ಇವತ್ತು ಬುದ್ಧಿವಂತರಿದ್ದಾರೆ. ಯಾರನ್ನು ಯಾವ ರೀತಿ ಮೋಸ ಮಾಡುವಂಥ ವಿಚಾರಗಳಿಲ್ಲ. ಜನ ಇದನ್ನು ಅರ್ಥೈಸಿಕೊಂಡು ಕಾಂಗ್ರೆಸ್ಗೆ ಈ ಸಲ ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ. ನಮಗೆ ಮನೆಗೆ ಹೋಗುವಾಗ ನಮ್ಮನ್ನು ಸ್ವಾಗತ, ನಮ್ಮ ಕಾರ್ಯಕರ್ತರನ್ನು ಸ್ವಾಗತ ಮಾಡುವ ರೀತಿ ನೀತಿಗಳನ್ನು ನೋಡಿದರೆ ಹೌದು, ಕಾಂಗ್ರೆಸ್ ಪಕ್ಷ ಆಗ್ಬೋದು ಅನ್ನೋ ವಿಚಾರವನ್ನು ನಮ್ಮೆಲ್ಲ ಗಮನಕ್ಕೆ ತಂದಿದೆ. ನಿಮಗೆಲ್ಲ ಗೊತ್ತಿರುವಂಥ ವಿಚಾರ. ನಾವು ಈ ಸಲ ಒಂದು ಹೊಸ ಆಲೋಚನೆಯನ್ನು ಮಾಡಿದ್ದೇವೆ. ಏನಂತ ಹೇಳಿದ್ರೆ, ಪ್ರತಿ ವರ್ಷ ಕಾಂಗ್ ಎಲ್ಲ ಪಕ್ಷಗಳು ಚುನಾವಣೆ ರ್ಯಾಲಿಗಳನ್ನು ಮಾಡ್ತದೆ. ಕೊನೆಯ ಟೈಮಿನಲ್ಲಿ ಒಂದು ದಿವಸ ಮುಂಚಿತವಾಗಿ ಇಡೀ ನಗರದಲ್ಲಿ ಒಂದು ರ್ಯಾಲಿ ಮಾಡುವಂಥ ಕಾರ್ಯಕ್ರಮ ಹಿಂದಿನಿಂದ ಬಂದಿರುವಂಥದ್ದು. ಎಲ್ಲ ಕಡೆ ಎಲ್ಲ ಚುನಾವಣಾ ಪ್ರಚಾರವನ್ನು ಮುಗಿಸಿ ಕೊನೆಯ ದಿನ ಒಂದು ರ್ಯಾಲಿಯನ್ನು ಮಾಡುವಂಥ ಕಾರ್ಯಕ್ರಮಕ್ಕೆ ಜೋಡಣೆ ಮಾಡಿಕೊಂಡಿರ್ತಾರೆ. ಆದರೆ ನಾವು ಈ ಸಲ ಸ್ವಲ್ಪ ಅದರಲ್ಲಿ ಬದಲಾವಣೆಗಳನ್ನು ಮಾಡುವ ಆಲೋಚನೆಯನ್ನು ನಮ್ಮ ಕಾರ್ಯಕರ್ತರು ಮತ್ತು ನಮ್ಮ ಪಕ್ಷದ ಎಲ್ಲ ಪದಾಧಿಕಾರಿಗಳ ಜೊತೆಗೆ ಸಾರ್ವಜನಿಕರ ವಿಚಾರವನ್ನು ನಾವು ಈ ಸಲ ಗಮನಕ್ಕೆ ತೆಕ್ಕೊಂಡು, ಯಾಕಂತೇಳಿದ್ರೆ ನಾವು ಒಂದು ಐದು ಸಾವಿರ ಜನ ರ್ಯಾಲಿ ಮಾಡಿದರೆ, ಅಥವಾ ಬೊಳುವಾಡಿಯಿಂದ ದರ್ಬೆವರೆಗೆ ರ್ಯಾಲಿ ಮಾಡಿದರೆ ಅವತ್ತಿನ ಎಲ್ಲ ಕಾರ್ಯಕ್ರಮಗಳು ಎಲ್ಲ ವ್ಯಾಪಾರ ವಹಿವಾಟಿನವರಿಗೆ ತುಂಬ ತೊಂದರೆ ಆಗ್ತದೆ, ರೋಡು ಬ್ಲಾಕ್ ಆಗ್ತದೆ, ಮಕ್ಕಳಿಗೆ ಕೆಲವು ಎಕ್ಸಾಮ್ಗಳು ನಡೀತಾ ಇದೆ, ಕೆಲವು ಮಕ್ಕಳು ಎಕ್ಸಾಮಿಗೆ ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ. ನೀಟ್ ಮತ್ತು ಸಿ ಇ ಟಿ ಎಕ್ಸಾಮಿಗೆ ಮಕ್ಕಳು ಬೇರೆ ಬೇರೆ ಕೋಚಿಂಗ್ ಕ್ಲಾಸಿಗೆ ಹೋಗುವವರಿದ್ದಾರೆ, ಟ್ಯೂಷನ್ ಕ್ಲಾಸಿಗೆ ಹೋಗುವವರಿದ್ದಾರೆ. ಇದನ್ನೆಲ್ಲ ಮನಗಂಡು ಈ ರ್ಯಾಲಿ ಮಾಡುವವರು ನಮಗೊಂದು ಅಷ್ಟು ಜನ ಕರೆ ಮಾಡಿ ಹೇಳಿದ್ದಾರೆ, ನೋಡಿ ನೀವು ಕಳೆದ ಸಲ ಚುನಾವಣೆಯಲ್ಲಿ ಚುನಾವಣೆ ಮುಂಚಿತವಾಗಿ ರ್ಯಾಲಿ ಮಾಡಿ ಆನಂತರ ವಿಜಯೋತ್ಸವದ ಬಗ್ಗೆ ನೀವು ಯಾವುದೇ ರ್ಯಾಲಿಯನ್ನು ನಾವು ಮಾಡಲಿಲ್ಲ. ಯಾಕಂದರೆ ಜನಗಳಿಗೆ ತೊಂದರೆ ಆಗ್ತದೆ, ಅದರಲ್ಲಿ ಬರುವಂಥದ್ದು ಕಾರ್ಯಕರ್ತರೇ, ಅದರಲ್ಲಿ ಏನು ಹೆಚ್ಚಿನ ಮತ ಗಳಿಸುವಂಥದ್ದಿಲ್ಲ, ನಮ್ಮ ಶಕ್ತಿಯನ್ನು ತೋರಿಸುವಂಥ ಕೆಲಸಗಳು ಅದರಲ್ಲಿ ಆಗುವುದಿಲ್ಲ. ಕಾರ್ಯಕರ್ತರು ಬಂದು ಒಂದಷ್ಟು ಬೊಬ್ಬೆ ಹಾಕ್ಕೊಂಡು ನಗರದಲ್ಲಿ ಹೋದರೆ ಅದರಲ್ಲಿ ಯಾವುದೇ ಒಂದು ನಗರದ ಸ್ವಚ್ಛತೆ ಹಾಳಾಗ್ತದೆ, ಟ್ರಾಫಿಕ್ ಸಿಗ್ನಲ್ಸ್ ಏನಿದೆ, ಟ್ರಾಫಿಕ್ ಪಾಲಿಸಿಗಳು ಏನಿದೆ ಅದರಿಂದ ತೊಂದರೆ ಆಗ್ತದೆ, ಜನಗಳಿಗೆ ಹೋಗಿ ಬರುವವರಿಗೆ ತೊಂದರೆ ಆಗ್ತದೆ. ಇದನ್ನೆಲ್ಲ ಮನಗಂಡು ಈ ಸಲ ನಾವು ಕೊನೆಯ ಪಕ್ಷದಲ್ಲಿ ನಡೆಯುವಂಥ ರ್ಯಾಲಿಯನ್ನು ನಾವು ಕ್ಯಾನ್ಸಲ್ ಮಾಡಿದ್ದೇವೆ. ಜನರಿಗಾಗಿ ಯಾರಿಗೂ ತೊಂದರೆ ಆಗದ, ಪಬ್ಲಿಕ್ಕಿಗೆ ಯಾವ ರೀತಿಯ, ಸಾರ್ವಜನಿಕರಿಗೆ ಯಾವ ರೀತಿಯ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ನಾವು ಕೊನೆಯಲ್ಲಿ ನಡೆಯುವಂಥ ರ್ಯಾಲಿಯನ್ನು ಕ್ಯಾನ್ಸಲ್ ಮಾಡಿ ಇಪ್ಪತ್ತ ಮೂರು ತಾರೀಕಿಗೆ ಇಪ್ಪತ್ತ ಮೂರು ತಾರೀಕಿಗೆ ನಾಲ್ಕು ಗಂಟೆಗೆ ಕಿಲ್ಲೆ ಮೈದಾನದಲ್ಲಿ ಒಂದು ಸಮಾವೇಶವನ್ನು ಏರ್ಪಡಿಸ್ತೇವೆ. ನಾಳೆ ಈ ಸಮಾವೇಶದಲ್ಲಿ ಉಸ್ತುವಾರಿ ಮಂತ್ರಿಗಳಾದ ಗುಂಡೂರಾವ್ ಅವರು ಭಾಗ ದಿನೇಶ್ ಗುಂಡೂರಾವ್ ಅವರು ಭಾಗಿಯಾಗ್ತಾರೆ. ಆನಂತರ ಮಂಜುನಾಥ್ ಭಂಡಾರಿ ಅವರು, ಹರೀಶ್ ಕುಮಾರ್ ಅವರು, ನಮ್ಮ ಪಕ್ಷದ ಅಭ್ಯರ್ಥಿ ಪದ್ಮರಾಜ್ ಅವರು, ರಮನಾಥ್ ರೈಗಳು, ಈ ಭಾಗದ ಎಲ್ಲ ಪ್ರಮುಖರು ಈ ಕಾರ್ಯಕ್ರಮದಲ್ಲಿ ಭಾಗಿ ಭಾಗಿಯಾಗ್ತಾರೆ. ನಾವು ಸುಮಾರು ಮೂರು ಸಾವಿರ ಜನ ಐದು ಸಾವಿರ ಜನರಷ್ಟು ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವ ಮುಖಾಂತರ ನಾಳೆ ಆ ರ್ಯಾಲಿಯನ್ನು ಮಾಡುವ ಬದಲು ನಾವು ಸಮಾವೇಶವನ್ನು ಮಾಡುವ ಆಲೋಚನೆಯಲ್ಲಿ ನಾವೆಲ್ಲ ಇದ್ದೇವೆ. ಬಹುಶಃ ಸಾರ್ವಜನಿಕರು ಇದನ್ನು ಸ್ವಾಗತಿಸಬಹುದು. ಎಲ್ಲ ಬುದ್ಧಿವಂತ ವಿದ್ಯಾವಂತ ಪುತ್ತೂರಿನ ನಾಗರಿಕರು ಇದನ್ನು ಸ್ವೀಕಾರ ಮಾಡ್ಬೋದು ಅಂತ ನಾವು ತಿಳ್ಕೊಂಡಿದ್ದೀವಿ. ಎಲ್ರಿಗೂ ಈ ಸಲ ಒಂದು ನಮ್ಮ ಸರ್ಕಾರ ಬಂದ ನಂತರ ಸುಮಾರು ಸಾವಿರದ ನಾಲ್ನೂರ ತೊಂಬತ್ತ ಒಂದು ಕೋಟಿ ರೂಪಾಯಿ ಅನುದಾನಗಳು ಬಂದಿದೆ. ಇದರಲ್ಲಿ ನಿಮಗೆಲ್ಲ ಗೊತ್ತಿರ್ಬೋದು, ಕೆ ಎಮ್ ಎಫ್ಗೆ ಬಂದಿರುವಂಥದ್ದು, ಪಶು ವೈದ್ಯಕೀಯ ಕಾಲೇಜಿಗೆ ಇಷ್ಟರವರೆಗೆ ಬಂದಿರುವಂಥ ನೂರ ಐವತ್ತು ಕೋಟಿ ರೂಪಾಯಿಗಳು ಬಂದಿರುವಂಥದ್ದು. ಆ ನಂತರ ನಮಗೆ ಕಬಕದಲ್ಲಿ ಗ್ರೌಂಡ್ಗೆ ಜಾಗ ಕೊಟ್ಟಿರುವಂಥದ್ದು, ಅವರು ಕೂಡ ಸುಮಾರು ಇಪ್ಪತ್ತೈದು ಕೋಟಿ ರೂಪಾಯಿಯಲ್ಲಿ ಈಗಲೇ ಅದರ ಅಭಿವೃದ್ಧಿಗಾಗಿ ಟೆಂಡರನ್ನು ಕರೆಯುವಂಥ ಕೆಲಸವನ್ನು ಮಾಡಿದ್ದಾರೆ. ಆ ಟೆಂಡರು ಕೂಡ ನಮ್ಮ ಪುತ್ತೂರಿನವರಿಗೇ ಸಿಗಬೇಕು ಅಂತ ಪುತ್ತೂರಿನ ಜನಗಳೇ ಇದನ್ನು ಟೆಂಡರಲ್ಲಿ, ಯಾಕಂದರೆ ಲೋಕಲ್ನವರಿಗೆ ಆದ್ಯತೆ ಕೊಡಬೇಕು ಅನ್ನೋ ವಿಚಾರವನ್ನು ನಾವು ಅವರಿಗೆ ಹೇಳಿದ್ದೇವೆ. ಯಾವುದೇ ಕಾಮಗಾರಿ ಇದ್ದರೂ ಈ ಭಾಗದವರಿಗೆ ಕೊಡಬೇಕು, ಟೆಂಡರ್ ಮೂಲಕನೂ ಅವರಿಗೆ ನಮ್ಮ ನಮ್ಮಷ್ಟು ನಮ್ಮ ಅವರು ಕೂಡ ಅದಕ್ಕೆ ಭಾಗವಹಿಸುವಂಥ ಕೆಲಸಗಳು ಆಗಬೇಕು ಅನ್ನೋ ವಿಚಾರವನ್ನು ಮಾಡಿ ಅದನ್ನು ಕೂಡ ಮಾಡುವಂಥ ಕೆಲಸವನ್ನು ಮಾಡಿದ್ದೀವಿ. ಇನ್ನಷ್ಟು ಯೋಜನೆಗಳ ಕುಡಿಯುವ ನೀರಿನ ಯೋಜನೆ ನಿಮಗೆ ಗೊತ್ತಿದೆ. ಪುತ್ತೂರಿಗೆ ಸಾವಿರದ ಹತ್ತು ಕೋಟಿ ರೂಪಾಯಿ ಕುಡಿಯುವ ನೀರಿನ ಯೋಜನೆ ಆಗಿದೆ. ಮೊಬಿಲೈಸೇಷನ್ ಫಂಡ್ ರಿಲೀಸ್ ಆಗಿದೆ. D P R final D P R ರೆಡಿಯಾಗಿ ಈಗಲೇ ವೆಟ್ ವೆಲ್ಗಳನ್ನು ಅಲ್ಲಲ್ಲಿ ಮಾಡುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇನ್ನು ಹದಿನೈದು ತಿಂಗಳ ಒಳಗಡೆ, ಈಗಲೇ ಮೂರು ತಿಂಗಳು ಹೋಗಿದೆ, ಇನ್ನು ಒಂದು ವರ್ಷದಲ್ಲಿ ಎಲ್ಲ ಮನೆಗೂ pure drinking water, filter drinking water ಕೊಡುವಂಥ ಕೆಲಸವನ್ನು ಮಾಡ್ತದೆ. ನಮ್ಮ ಕೆದಿಲದಲ್ಲಿ ಮೂರು ಕೋಟಿ ಲೀಟರ್ನಷ್ಟು ದೊಡ್ಡ ಫಿಲ್ಟ್ರೇಷನ್ ಪ್ಲ್ಯಾಂಟ್ ಆಗ್ತದೆ. ಈ ಕಾರ್ಯಕ್ರಮದ ಶಿಲಾನ್ಯಾಸವನ್ನು ನಾವು ಮಾಡ್ತೇವೆ ಮುಂದಿನ ದಿವಸಗಳಲ್ಲಿ. ನಮಗೆ ಈಗ ಶಿಲಾನ್ಯಾಸ ಮಾಡಲಿಕ್ಕೆ ಸಮಯ ಸರಿಯಾಗಿ ಸಿಗಲಿಲ್ಲ. ಕೆಲವರು ಹಿಂದಿನ ಶಾಸಕರೆಲ್ಲ ಹೇಳ್ತಿದ್ರು ನಮ್ಮ ಕಡೆಯಿಂದ ಬಂದ ಅನುದಾನ ಅಂತ, ನಾವು ಅದಕ್ಕೆ ಉತ್ತರ ಕೊಡಲಿಕ್ಕೆ ಹೋಗಲಿಲ್ಲ. ದೊಡ್ಡ ಕಾರ್ಯಕ್ರಮವನ್ನು ಮಾಡುವ ಮುಖಾಂತರ, ಅದರ ಶಿಲಾನ್ಯಾಸ ಕಾರ್ಯಕ್ರಮವನ್ನು ಮಾಡುವ ಮುಖಾಂತರ, ಅಧಿಕಾರಿಗಳ ಮುಖಾಂತರ, ಮಂತ್ರಿಗಳ ಮುಖಾಂತರ ಅವರ ಪ್ರಶ್ನೆಗೆ ನಾನು ಉತ್ತರ ಕೊಡೋದ್ರಿಂದ ಅವರೇ ಉತ್ತರ ಕೊಟ್ಟರೆ ಅದು ಸರಿ ಅಂತ ನಮ್ಮ ಅನಿಸಿಕೆ. ಆ ಮುಖಾಂತರ ಅದಕ್ಕೆ ಉತ್ತರ ಕೊಡುವಂಥ ಕೆಲಸವನ್ನು ಮಾಡ್ತಿದೆ. ಅಭಿವೃದ್ಧಿ ಪಥವಾಗಿ ನಮ್ಮ ಪುತ್ತೂರಿಗೆ ಮೆಡಿಕಲ್ ಕಾಲೇಜ್ ಬರಬೇಕಂತ ನಮ್ಮ ಕನಸು ಏನಿದೆ ಅದರ ಪೂರಕವಾಗಿ ಕೆಲಸ ಮಾಡುವಂಥದ್ದಾಗಿದೆ. ಪ್ರವಾಸೋದ್ಯಮ ತಾಣವನ್ನಾಗಿ ಇದನ್ನು ಮಾಡಬೇಕು. ಸಹಸ್ರಲಿಂಗೇಶ್ವರ ದೇವಸ್ಥಾನ uppinangady ಯಲ್ಲಿ ಸುಮಾರು ಐನೂರ ಎಪ್ಪತ್ತು ಕೋಟಿ ರೂಪಾಯಿಯ ಪ್ರಪೋಸಲನ್ನು ನಾವು ಈಗಲೇ ಸರ್ಕಾರಕ್ಕೆ ಮಂಡನೆ ಮಾಡುವಂಥ ಕೆಲಸಗಳಾಗಿದೆ. ಮಹಾಲಿಂಗೇಶ್ವರ ದೇವಸ್ಥಾನವನ್ನು ಅಭಿವೃದ್ಧಿ ಮಾಡುವ ಕನಸು ನಮ್ಮಲ್ಲಿದೆ. ಅದಕ್ಕೆ ಕೂಡ ಸುಮಾರು ಐವತ್ತು ಕೋಟಿ ರೂಪಾಯಿಯಲ್ಲಿ ಮಾಸ್ಟರ್ ಪ್ಲ್ಯಾನನ್ನು ತಯಾರು ಮಾಡಿ ಸರ್ಕಾರಕ್ಕೆ ಸಬ್ಮಿಷನ್ ಆಗಿದೆ. ಅದೇ ಅಪ್ರೂವಲ್ ಕೂಡ ತೆಗೊಳ್ಳುವಂಥ ಕೆಲಸವನ್ನು ಮಾಡ್ತಿದ್ವಿ. ಬಿರುಮಲಗುಡ್ಡೆಗೆ ಅಭಿವೃದ್ಧಿಗೆ ಪ್ರವಾಸೋದ್ಯಮವಾಗಿ ಅಭಿವೃದ್ಧಿ ಮಾಡಲಿಕ್ಕೆ ಈಗಲೇ ಎರಡು ಕೋಟಿ ರೂಪಾಯಿ ಅನುದಾನ ಆಗಿ ಟೆಂಡರ್ ಆಗಿದೆ. ಮುಂದಿನ ದಿವಸಗಳಲ್ಲಿ ಅದನ್ನು ಮಾಡುವಂಥ ಕೆಲಸಗಳಾಗ್ತದೆ. ಒಟ್ಟಿನಲ್ಲಿ ಎಲ್ಲ ಅಭಿವೃದ್ಧಿ ಮತ್ತು ಗ್ಯಾರಂಟಿಗಳು ಎಲ್ಲ ಸರ್ಕಾರದಲ್ಲಿ ಸಿಗುವಂಥ ಕೆಲಸ ಆಗಿದೆ. ಅನುದಾನ ಕೂಡ ಬರುವಂಥ ಕೆಲಸ ಆಗಿದೆ. ಪುತ್ತೂರಿನ ಇತಿಹಾಸದಲ್ಲಿ ಸಿಗದಂಥ ಅನುದಾನ ಒಂಬತ್ತು ತಿಂಗಳಲ್ಲಿ ಪುತ್ತೂರಿಗೆ ಬಂದಿದೆ ಅಂತ ಹೇಳಲಿಕ್ಕೆ ನಾವು ಸಂತೋಷದಿಂದ ಹೇಳಲಿಕ್ಕೆ ಹೆಮ್ಮೆ ಪಡ್ತೇವೆ. ಜೊತೆಯಲ್ಲಿ ಕೇಂದ್ರ ಸರ್ಕಾರದ ಒಂದಷ್ಟು ಗ್ಯಾರಂಟಿಗಳನ್ನು ಈಗ ಘೋಷಣೆ ಮಾಡಿದ್ದಾರೆ. ಒಂದು ಮನೆಗೆ ಒಂದು ವರ್ಷಕ್ಕೆ, ಬಡ ಮನೆಗೆ ಒಂದು ಮನೆಗೆ ಒಂದು ಲಕ್ಷ ರೂಪಾಯಿ ಒಂದು ವರ್ಷಕ್ಕೆ ಕೊಡುವಂಥದ್ದು. ಗ್ರಾಹಕರಿಗೆ ಪ್ರತಿಯೊಬ್ಬ ಬಡ ಕುಟುಂಬಗಳಿಗೆ ಒಂದು ಲಕ್ಷ ಆದರೆ ವೇತನ ಒಬ್ಬನಿಗೆ ಮಿನಿಮಮ್ ವೇತನ ಒಂದು ಲಕ್ಷ ರೂಪಾಯಿ ಸಿಗಬೇಕು. ಯಾಕಂತ ಹೇಳಿದ್ರೆ ಒಂಬತ್ತು ಸಾವಿರ ರೂಪಾಯಿಗೆ ಕೆಲಸ ಮಾಡುವವರಿದ್ದಾರೆ, ಆರು ಸಾವಿರ ರೂಪಾಯಿಗೆ ಕೆಲಸ ಮಾಡುವವರಿದ್ದಾರೆ. ಇದರಿಂದ ಏನಾಗ್ತದೆ, ಬಡವರಿಗೆ ಹಣ ಬರುವಂಥದ್ದು ಕಡಿಮೆ ಆಗ್ತದೆ. ಅದರಿಂದ ಒಂದು ಲಕ್ಷ ರೂಪಾಯಿ ವೇತನ, ಒಂದು ಕನಿಷ್ಠ ವೇತನ ಒಂದು ಕುಟುಂಬಕ್ಕೆ ಸಿಗುವಂಥದ್ದಾಗಬೇಕು. ಆನಂತರ ರೈತರ ಸಾಲ ಮನ್ನಾ ಮಾಡುವಂಥ ಯೋಜನೆ ಏನಿದೆ ನಮ್ಮ ಇದರಲ್ಲಿ ಇದೆ. ಒಬ್ಬ ಕೂಲಿ ಕಾರ್ಮಿಕನಿಗೆ ಮಿನಿಮಮ್ ನಾಲ್ನೂರು ರೂಪಾಯಿ ವೇತನ ಸಿಗಬೇಕು ಅನ್ನೋ ವಿಚಾರ ನಮ್ಮ ಹತ್ರ ಇದೆ. ಇಷ್ಟರವರೆಗೆ ಯಾವುದೇ ಸರ್ಕಾರ ಜಾತಿ ಜನಗಣತಿಯನ್ನು ಇವತ್ತಿನವರೆಗೆ ಬಿಡುಗಡೆ ಮಾಡಿರಲಿಲ್ಲ. ನಿಮಗೆಲ್ಲ ಗೊತ್ತಿರ್ಬೋದು, ಸುಮಾರು ಹನ್ನೆರಡು ವರ್ಷದ ಹಿಂದಿನಿಂದ ಜಾತಿ ಜನಗಣತಿ ಆಗ್ತಾ ಇದೆ ಹೊರತು ಇವತ್ತಿನವರೆಗೆ ಪಬ್ಲಿಕ್ಕಿಗೆ, ಸಾರ್ವಜನಿಕರಿಗೆ ಸಿಗುವಂಥದ್ದು ಆಗಲಿಲ್ಲ. ಯಾವ ಇಲಾಖೆಯಲ್ಲಿ ಅದನ್ನು ಇಂಪ್ಲಿಮೆಂಟೇಷನ್ ಮಾಡುವಂಥದ್ದಾಗಲಿಲ್ಲ. ಇವತ್ತು ಕೂಡ ಮೊನ್ನೆ ತಾನೇ ಸರ್ಕಾರಕ್ಕೆ ಮಂಡಿಸಿದ್ರು, ಅದಕ್ಕೆ ಅನುಮತಿಗೆ ದೊರೆತಿಲ್ಲ. ಜಾತಿ ಜನಗಣತಿ ಈ ದೇಶದಲ್ಲಿ ಮಾಡಿ ಆ ಅನುಪಾತದಲ್ಲಿ ಅನುದಾನಗಳನ್ನು ಹಂಚಿಕೆ ಮಾಡುವಂಥ ಕೆಲಸವನ್ನು ಕೂಡ ಸರ್ಕಾರ ನಮ್ಮ ಮ್ಯಾನಿಫೆಸ್ಟೋದಲ್ಲಿ ತಗೊಂಡಿದೆ. ಯಾಕಂತ ಹೇಳಿದ್ರೆ ಟ್ಯಾಕ್ಸ್ ಯಾವುದೋ ಒಂದು ರಾಜ್ಯದಿಂದ ಟ್ಯಾಕ್ಸ್ ಬರ್ತದೆ, ಆ ರಾಜ್ಯಕ್ಕೆ ಟ್ಯಾಕ್ಸಿನಲ್ಲಿ ಬರುವಂಥ ಪಾಲನ್ನು ಕೊಡುವಂಥದ್ದು ಆಗುವುದಿಲ್ಲ. ಅದರಿಂದ ಇದನ್ನೆಲ್ಲ ಜನ ತಿಳ್ಕೊಳ್ಳುವಂಥ ಸಮಯ ಬಂದಿದೆ. ಕಾನ್ಸ್ಟಿಟ್ಯೂಷನಲ್ ಇನ್ವಾಲ್ವ್ಮೆಂಟ್, ನಾನು ಕೇಂದ್ರ ಸರ್ಕಾರದ ಮೇಲೆ ವಾಗ್ದಾಳಿ ಮಾಡುವಷ್ಟು ದೊಡ್ಡ ಜನ ಆಗಲಿಲ್ಲ, ಆದರೆ ಒಂದಷ್ಟು ವಿಚಾರಗಳು ನಿಮಗೂ ಗೊತ್ತಿರಬೇಕು. ಯಾಕಂತ ಹೇಳಿದ್ರೆ constitutional involvement is not right ಅಂತ ನಾವು ಹೇಳೋದು. ಯಾವಾಗ ನಾವು C B I, E D, income tax, Supreme Court ಇಂಥದ್ದನ್ನೆಲ್ಲ ಹತೋಟಿಗೆ ತಂದರೆ ಖಂಡಿತ ಈ ದೇಶಕ್ಕೆ ಒಳಿತು ಅಲ್ಲ. ನಿಮಗೆ ಗೊತ್ತಿರ್ಬೋದು, ಎರಡು ಎರಡು ಮುಖ್ಯಮಂತ್ರಿಗಳು ಇವತ್ತು ಜೈಲಲ್ಲಿ ಕುಳಿತಾ ಇದ್ದಾರೆ. ನೀವೇ ಕೇಳಿ, ಇದು ಸರಿಯಾ? ಕಾನ್ಸ್ಟಿಟ್ಯೂಷನಲ್ ಇನ್ವಾಲ್ವ್ಮೆಂಟು ಯಾರಾದರೂ ಹೆಚ್ಚು ಕಡಿಮೆ ಆದ ಇನ್ನೊಂದು ಯಾವುದಾದ್ರೂ ಒಬ್ಬ ಇನ್ನೊಬ್ಬ ಭಾರತದ ಪ್ರಧಾನಿ ಆದರೆ ಎಷ್ಟೋ ವರ್ಷದ ಮುಂದೆ ನೀವು ತಗೊಳ್ಕೊಳ್ಳಿ. ಈ ಥರ ನಾವು ಇಂಥ ಸಂಸ್ಥೆಗಳನ್ನು ದುರ್ಬಳಕೆ ಮಾಡಿದರೆ ನಮ್ಮ ದೇಶದ ಪರಿಸ್ಥಿತಿ ಏನಾಗ್ಬೋದು ಅನ್ನುವ ವಿಚಾರವನ್ನು ನಾವು ಅತ್ಯಂತ ಗಂಭೀರವಾಗಿ ನೋಡುವಂಥ ಸಮಯ ಇದಾಗಿದೆ. ಇದನ್ನೆಲ್ಲ ಜನ ಅರ್ಥ ಮಾಡ್ಕೊಳ್ತಾರೆ. ಸುಳ್ಳು ಹೇಳ್ಬೋದು, ಒಂದು ಹಂತದಲ್ಲಿ ನಾವು ಬೇಕಾದಷ್ಟು ವಿಚಾರಗಳನ್ನು ಹೇಳ್ಬೋದು, ಆದರೆ ಅದನ್ನು ಉತ್ತರಕ್ಕೆ ಸಮಯ ಬಂದಾಗ ಜನ ಕೇಳ್ತಾರೆ, ಎಲ್ಲಿದೆ ಬುಲೆಟ್ ಟ್ರೈನ್ ಬಂತ, ಎಲ್ಲಿದೆ ಹದಿನೈದು ಲಕ್ಷ ರೂಪಾಯಿ ಅಕೌಂಟಿಗೆ ಬಂತ, ಕಾಂಗ್ರೆಸ್ನವರು ಅರವತ್ತೊಂಬತ್ತು ಎಪ್ಪತ್ತು ವರ್ಷದಲ್ಲಿ ಏನು ಮಾಡಲಿಲ್ಲ ಅಂತಾರೆ. ಅದು ಏನು ಮಾಡಲಿಲ್ಲ? ಸೂಜಿಯಿಂದ ವಿಮಾನದವರೆಗೆ ಮಾಡಿದವರು ಕಾಂಗ್ರೆಸ್ನವರು, ಸೂಜಿಯಿಂದ ವಿಮಾನ ನಿಲ್ದಾಣದವರೆಗೆ ಮಾಡಿದವರು ಬಿ ಜೆ ಪಿಯವರು. ಇನ್ನು ಮಾರಲಿಕ್ಕೆ ಯಾವುದು ಬಾಕಿದೆ? ಮೊನ್ನೆ ಯಾರೋ ಹೇಳ್ತಾಯಿದ್ರು ಕೋರ್ಟು ಮತ್ತು ಮಿಲಿಟ್ರಿ ಪೊಲೀಸು ಮೂರು ಮಾತ್ರ ಬಾಕಿ ಮಾರಲಿಕ್ಕೆ ಬಾಕಿ ಇದೆ, ಬಾಕಿ ಎಲ್ಲ ಸೇಲಾಗಿದೆ, ಎಲ್ಲ ಮುಗ್ದಾಗಿದೆ ಅಂತ ಹೇಳ್ತಾರೆ. ಜನಗಳಿಗೆ ಗೊತ್ತಾಗ್ತದೆ ಇದನ್ನೆಲ್ಲ. ಇಡೀ ಈ ದೇಶದಲ್ಲಿ ಎಷ್ಟೋ ಲಕ್ಷ ಕಿಲೋಮೀಟರು ರೈಲ್ವೆ ಟ್ರ್ಯಾಕನ್ನು ಮಾಡಿದವರು ಯಾರು? ಆಗ ಜೆ ಸಿ ಬಿ ಇರಲಿಲ್ಲ, ಹಿಟ್ಯಾಚ್ ಇರಲಿಲ್ಲ, ಬರೀ ಅಗದೆ ಸುಮಾರು ಲಕ್ಷ ಕಟ್ಟಲೆ ಕಿಲೋಮೀಟರ್ ರೈಲ್ವೆ ಟ್ರ್ಯಾಕನ್ನು ಮಾಡಿದರು. ಇದು ಮೂರು ವರ್ಷದಲ್ಲಿ ಅದರಲ್ಲಿ ಬುಲೆಟ್ ಟ್ರೈನ್ ಬಿಡ್ತೀನಿ ಅಂತ ಹೇಳಿದರು, ಬಾಕಿದು ಬಿಡ್ತಿದ್ರು, ರೈಲೇ ಬಿಟ್ಟದ್ದು ಹೊರತು ಯಾವುದೇ ರೈಲುಗಳು, ನಿಜವಾದ ರೈಲುಗಳು ಇದರಲ್ಲಿ ಓಡಲಿಲ್ಲ. ನಾವು ಹೇಳ್ತಾ ಇರೋದು ಧರ್ಮದ ಆಧಾರಿತ ರಾಜಕೀಯ ಮಾಡೋದು ಸರಿಯಲ್ಲ, ಅಭಿವೃದ್ಧಿಯ ಮೇಲೆ ರಾಜಕೀಯವನ್ನು ಮಾಡೋದು ಒಳ್ಳೆಯದು. ಅಭಿವೃದ್ಧಿಯನ್ನು ತೋರಿಸಲಿ, ಅದರ ಮೇಲೆ ನಾವು ಮತವನ್ನು ಕೇಳುವಂಥ ಕೆಲಸಗಳನ್ನು ಮಾಡಿದರೆ ಅದು ಒಳ್ಳೆಯದು. ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದು ಮನೆ ಮನೆಗೆ ಬೆಳಕು ಕೊಡುವಂಥ ನಮ್ಮ ವಿಚಾರ ಇಷ್ಟೇ. ಎಲ್ಲ ಮನೆಗೆ ಯಾರೂ ಕೂಡ ಕುಡಿಯುವ ನೀರು ಇಲ್ಲದೆ ಇರಬಾರ್ದು, ಯಾರೂ ಕೂಡ ಕರೆಂಟ್ ಇಲ್ಲದೆ ಬೆಳಕು ಇಲ್ಲದೆ ಇರಬಾರ್ದು. ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಒಂದು ಎರಡು ಸಾವಿರ ಜನ ನಿವೇಶನ ಇಲ್ಲದೆ ಇದ್ದಾರೆ. ನಮ್ಮ ಟಾರ್ಗೆಟ್ ಇನ್ನು ನಾಲ್ಕು ವರ್ಷದಲ್ಲಿ ಪ್ರತಿ ಪಂಚಾಯತ್ ಏರಿಯಾದಲ್ಲೂ ಕೂಡ ಅಲ್ಲಿ ಸೈಟ್ಗಳನ್ನು ಮಾಡುವ ಸರ್ಕಾರ ಜಾಗವನ್ನು ಗುರುತಿಸಿ ಪ್ರತಿ ಜನರಿಗೆ ಯಾರು ನಿವೇಶನ ರಹಿತ ವಂಚಿತರಿದ್ದಾರೆ ಅವರಿಗೆ ಮೂರು ಸೆನ್ಸು ಜಾಗವನ್ನು ಕೊಡುವಂಥ ಕೆಲಸವನ್ನು ಒಂದು ಟಾರ್ಗೆಟ್ ಬೇಸಿಸಲ್ಲಿ ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ ಮಾಡುವ ಆಲೋಚನೆಯಲ್ಲಿ ಇದ್ದೇವೆ. ಪ್ರವಾಸೋದ್ಯಮದ ಬಗ್ಗೆ ಒತ್ತನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಏನು ಇವತ್ತು ಸುಬ್ರಹ್ಮಣ್ಯ ಧರ್ಮಸ್ಥಳಕ್ಕೆ ಜನ ಬರ್ತಾರ, ಪ್ರವಾಸೋದ್ಯಮದ ಮುಖಾಂತರ ಭಕ್ತಾದಿಗಳು ಬರ್ತಾರ, ಅವರು uppinangady ಮತ್ತು ನಮ್ಮ ಪುತ್ತೂರಿಗೆ ಭೇಟಿ ಕೊಡುವಂಥ ಕೆಲಸಗಳಾಗಬೇಕು. ಇಲ್ಲಿ ವಸತಿ ನಿಲಯಗಳಾಗಬೇಕು uppinangady ಮತ್ತು ಪುತ್ತೂರಿನಲ್ಲಿ. ಆ ಮುಖಾಂತರ ಆ ಯಾತ್ರಾದಿಗಳು ಇಲ್ಲಿ ಬಂದು ಹೋಗುವಂಥ ಕೆಲಸಗಳನ್ನು ಆಗಬೇಕು. ಅದಕ್ಕೆ ಪ್ರಾಮುಖ್ಯತೆಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಅನುದಾನವನ್ನು ತಗೊಳ್ಳು ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಜನರಿಗೆ ಭ್ರಷ್ಟಾಚಾರ ರಹಿತವಾಗಿ ಏನು ನಾವು ಹಿಂದೆ ಹೇಳಿದ್ದೀವಿ, ಆಕ್ರಮ ಸಕ್ರಮ ನೈಂಟಿ ಫೋರ್ ಸಿ ಇದನ್ನೆಲ್ಲ ನಿಮ್ಮ ಮನೆ ಮನೆಗೆ ತಲುಪಿಸುವ ಅನ್ನೋ ವಿಚಾರವನ್ನು ಹೇಳಿದ್ವಿ. ಅದನ್ನು ಕಾನೂನು ಪ್ರಕಾರ ನೋಡಿಕೊಂಡು ಮನೆ ಮನೆಗೆ ಮುಟ್ಟಿಸುವಂಥ ವಿಚಾರವನ್ನು ಮಾಡ್ತೀವಿ. ಭ್ರಷ್ಟಾಚಾರ ರಹಿತವಾಗಿ ಏನು ನಾವು ಇಲ್ಲಿ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿದ್ದೀವಿ. ಇವತ್ತಿನವರೆಗೆ ಯಾವುದೇ ಒಂದು ತೊಂದರೆ ಇಲ್ಲದೆ ಭ್ರಷ್ಟಾಚಾರ ರಹಿತವಾಗಿ ಕೆಲಸವನ್ನು ಮಾಡ್ತಾ ಇದ್ದೇವೆ. ಅಧಿಕಾರಿಗಳು ಕೂಡ ಒಳ್ಳೆಯ ರೀತಿ ಸ್ಪಂದನೆಯನ್ನು ಕೊಡ್ತಾ ಇದ್ದಾರೆ. ನಾವು ಮಾಧ್ಯಮದ ಹತ್ರ ಹೇಳೋದು, ಇವತ್ತು ಕಾಂಗ್ರೆಸ್ ಸರ್ಕಾರ ಬಡವರ ಪರವಾಗಿದೆ. ಸುಮಾರು ಏಳ್ನೂರ ನಲವತ್ತು ಕೋಟಿ ರೂಪಾಯಿ ಪ್ರತಿ ವರ್ಷಕ್ಕೆ ಗೃಹಲಕ್ಷ್ಮಿಯಿಂದ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಬರ್ತದೆ. ಇವತ್ತು ಏಳು ಕಂತುಗಳು ಬಂದು ಎಂಟನೇ ಕಂತು ಬಂದು ಬರ್ತಾ ಇದೆ. ಇನ್ನು ಎರಡು ಮೂರು ದಿವಸದಲ್ಲಿ ಎಂಟನೇ ಕಂತು ಕೂಡ ಜನರಿಗೆ ಮುಟ್ಟುವಂಥ ಕೆಲಸಗಳಾಗ್ತದೆ. ರೇಷನ್ ಕಾರ್ಡದ ಏನು ತೊಂದರೆಗಳಿದೆ, ಆ ರೇಷನ್ ಕಾರ್ಡಿಗೆ ಬದಲಾವಣೆ, ತಿದ್ದುಪಡಿ ಮತ್ತು ಹೊಸ ರೇಷನ್ ಕಾರ್ಡದು ಕೂಡ ಇನ್ನು ಒಂದು ಚುನಾವಣೆ ಆದ ಮೂರು ತಿಂಗಳಲ್ಲಿ ಅದನ್ನೆಲ್ಲ ಮಾಡುವಂಥ ಕೆಲಸವನ್ನು ಸರ್ಕಾರ ಮಾಡ್ತದೆ. ಒಟ್ಟಿನಲ್ಲಿ ಜನ ಕಾಂಗ್ರೆಸ್ಸಿನ ಪರವಾಗಿದ್ದಾರೆ, ಕಾಂಗ್ರೆಸ್ಸಿನ ಆಡಳಿತವನ್ನು ಒಪ್ಪಿದ್ದಾರೆ. ಈ ಸಲ ಖಂಡಿತ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪದ್ಮರಾಜ್ ಇದ್ದಾರೆ, ವಿದ್ಯಾವಂತರಿದ್ದಾರೆ, ಬುದ್ಧಿವಂತರಿದ್ದಾರೆ, ನ್ಯಾಯವಾದಿಗಳಿದ್ದಾರೆ. ಅವರನ್ನು ಗೆಲ್ಲಿಸುವಂಥ ಕೆಲಸ ಖಂಡಿತ ಮಾಡ್ತಾರೆ. ಎಲ್ಲ ಕಡೆ ಮನೆ ಮನೆಗೆ ಹೋಗುವಾಗ ಜನ ಸಂತೋಷದಿಂದ ನಮ್ಮನ್ನು ಸ್ವೀಕರಿಸುವಂಥ ಕೆಲಸ, ಸ್ವಾಗತ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದ್ದರಿಂದ ನಾವು ಸುಮಾರು ಪುತ್ತೂರಿನಲ್ಲಿ ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಮತದ ಲೀಡನ್ನು ಕೊಡುವಂಥ ಅಂತರದಿಂದ ನಾವು ಲೀಡನ್ನು ಕೊಡುವಂಥ ಕೆಲಸವನ್ನು ಮಾಡುವ ನಂಬಿಕೆ, ಧೈರ್ಯ ನಮಗಿದೆ. ಖಂಡಿತ ಪದ್ಮರಾಜ್ ಅವರು ಈ ಸಲ ಈ ಭಾಗದ ಲೋಕಸಭಾ ಅಭ್ಯರ್ಥಿಯಾಗಿ ಆಯ್ಕೆ ಆಗುವುದರಲ್ಲಿ ಯಾವುದೇ ಡೌಟ್ ಇಲ್ಲ.
ಎದುರಾಳಿ ಪಕ್ಷದವರು ಧರ್ಮದ ವಿಚಾರ, ಸೂಕ್ಷ್ಮ ವಿಷಯ ಎಲ್ಲ ಇಟ್ಕೊಂಡು ಮಾತಾಡ್ತಾರೆ. ಈಗ ಆ ಭಾವನಾತ್ಮಕ ವಿಷಯಗಳನ್ನ ನೀವು ಹೇಗೆ ಪ್ರಬಲವಾಗಿ ಕೌಂಟರ್ ಮಾಡ್ತೀರಿ ಅಂತ ಕೊನೆಯ ಮೂರು ದಿವಸ ಉಳ್ಕೊಂಡದ್ದು ಜನರ ಮನಸ್ಸನ್ನ ನೀವು ಏನು ಅಭಿವೃದ್ಧಿ ಎಜೆಂಡಾ ಅಂತ ಹೇಳ್ತೀರಿ, ಅದನ್ನ ಪ್ರಬಲವಾಗಿ ಜನರ ಮನಸ್ಸಿಗೆ ಒತ್ತಲಿಕ್ಕೆ ಇದನ್ನು ಡೈವರ್ಟ್ ಮಾಡ್ಲಿಕ್ಕೆ ಏನ್ ಮಾಡ್ತೀರಿ ಅಂತ ನಿಮ್ಮ ಸ್ಟ್ರಾಟಜಿ ಏನು?
ನೋಡಿ, ಅವರು ಧರ್ಮದ ವಿಚಾರದ ಬಗ್ಗೆ ಮಾತಾಡುವುದೇ ಹೊರತು ಧರ್ಮ ಧರ್ಮದ ಬಗ್ಗೆ ಅವರು ಮಾಡಿರುವಂಥ ಕೆಲಸಗಳು ಯಾವುದೂ ಇಲ್ಲ. ನೀವು ಒಂದು ಕಡೆ ನನ್ನನ್ನು ಮತ್ತೆ ಪದ್ಮರಾಜ್ ಅವರನ್ನು ನಿಲ್ಲಿಸಿ, ಒಂದು ಕಡೆ ಅವರನ್ನು ನಿಲ್ಲಿಸಿ, ನಾವು ಇಲ್ಲಿ ಕೂತವರೆಲ್ಲ ಪ್ರಮುಖರಿದ್ದಾರೆ. ನಾವು ಇಷ್ಟು ಜನ ಧರ್ಮದ ಬಗ್ಗೆ ಮಾಡಿರುವಂಥ ಕೆಲಸ, ಅವರು ಇಷ್ಟುವರೆಗೆ ಧರ್ಮದ ಬಗ್ಗೆ ಮಾಡಿರುವಂಥ ಕೆಲಸ ಚರ್ಚೆ ಆಗಲಿ. ನಾನು ಮೊನ್ನೆಯಿಂದ ಕೇಳ್ತಾ ಇದ್ದೇನೆ, ಪಬ್ಲಿಕ್ ಚರ್ಚೆಗೆ ಬನ್ನಿ. ನೀವು ಮಾಡಿರುವಂಥ ಎಷ್ಟು ದೇವಸ್ಥಾನಗಳ ಜೀರ್ಣೋದ್ಧಾರ ಮಾಡಿದಿರಿ, ಎಷ್ಟು ದೈವಸ್ಥಾನಗಳ ಮಾಡಿದಿರಿ, ಎಷ್ಟು ಚರ್ಚ್ಗಳನ್ನು ಮಾಡಿದಿರಿ, ಎಷ್ಟು ಮಸೀದಿಗಳನ್ನು ಮಾಡಿದಿರಿ. ನೀವು ಇರುವಾಗ ನೀವು ಧಾರ್ಮಿಕ ಧರ್ಮಕ್ಕೆ ಕೊಟ್ಟಿರುವಂಥ ಧಾರ್ಮಿಕ ಚಿಂತನೆಯಲ್ಲಿ ಬಂದಂಥ ಅನುದಾನಗಳು ಏನು? ನಾವು ಏಳು ತಿಂಗಳಲ್ಲಿ ಎರಡು ಕೋಟಿ ರೂಪಾಯಿಯನ್ನು ತಂದಿದ್ದೀವಿ. ಅದು ಇದು ಬಿಟ್ಟು ಒಟ್ಟು ನಾಲ್ಕೂವರೆ ಕೋಟಿ ರೂಪಾಯಿ, ಎರಡು ಕೋಟಿ ಸಪರೇಟ್ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಧರ್ಮಕ್ಕಾಗಿ ನಾಲ್ಕೂವರೆ ಕೋಟಿ ರೂಪಾಯಿಯನ್ನು ಎಂಟು ತಿಂಗಳಲ್ಲಿ ತಂದಿದೆ. ನೋಡಿ, ಇವರು ಟೋಟಲ್ ತಂದಿರುವಂಥ ವಿಚಾರಗಳು ಹೇಳಿ, ಟೋಟಲ್ ಇವರು ಬ್ರಹ್ಮಕಲಶ ಮಾಡಿದ, ಜೀರ್ಣೋದ್ಧಾರ ಮಾಡಿದ, ದುಡ್ಡು ಕೊಟ್ಟು ಮಾಡಿರುವಂಥದ್ದು ಹೇಳಿ, ಇವರ ಕಾಂಟ್ರಿಬ್ಯೂಷನ್ ಟು the ಇದಕ್ಕೆ ರಿಲಿಜನ್ ಏನಂತ ಹೇಳಿ ಅವರು. ನಾವು ಹೇಳ್ತೀವಲ್ಲ, ನಾವು ಹೇಳ್ತೀವಿ ಧರ್ಮ ಅಂದರೆ ಏನು? ಧರ್ಮಕ್ಕೆ ಇವರು ಕೊಟ್ಟಿರುವಂಥ ಕಾಂಟ್ರಿಬ್ಯೂಷನು, ಬಡವರಿಗೆ ಕೊಟ್ಟಿರುವಂಥ, ಆ ಧರ್ಮದಲ್ಲಿರುವಂಥ ಕಷ್ಟದಲ್ಲಿರುವ ವ್ಯಕ್ತಿಗೆ ಸಹಾಯ ಮಾಡಿದರೆ ಧರ್ಮ. ಎಷ್ಟು ಮಾಡಿದ್ದಾರೆ? ಎಷ್ಟು ಜನರಿಗೆ ಪಾಪದವರಿಗೆ ನಿರ್ಗತಿಕರಿಗೆ ಮನೆ ಕಟ್ಟಿಕೊಟ್ಟಿದ್ದಾರೆ, ಎಷ್ಟು ಜನರಿಗೆ ನಿರ್ಗತಿಕರಿಗೆ ಇವರು ಆಸರೆಯನ್ನು ಕೊಟ್ಟಿದ್ದಾರೆ. ಅದು ಬಿಟ್ಟು ಬರೀ ಭಾಷಣ ಮಾಡಿದ ಕೂಡಲೇ ಧರ್ಮ ಆಗೋದಿಲ್ಲ. ಧರ್ಮ ಯಾವಾಗ ಆಗ್ತದೆ ಅಂದರೆ ಆ ಧರ್ಮದ ಬಗ್ಗೆ ಚಿಂತನೆ ಮಾಡಿ ಅದರ ಮುಖಾಂತರ ಕೆಲಸ ಮಾಡಿದರೆ ಮಾತ್ರ ಅದು ಧರ್ಮ. ಕಷ್ಟದಲ್ಲಿರುವ ಕಟ್ಟ ಕಡೆಯ ವ್ಯಕ್ತಿಯ ಕಣ್ಣೀರು ಒರೆಸುವುದೇ ನಿಜವಾದ ಧರ್ಮ. ನೋಡಿ, ಇವರಿಗೆ ಒಂದು ಆ ಧರ್ಮದಲ್ಲಿದ್ದವರು ಒಂದು ನೂರು ಜನರಿಗೆ ಮನೆ ಮಾಡಿ ಕಟ್ಟಿದಾರಾ? ಅಲ್ಲ, ಅವರು ಆಸ್ಪತ್ರೆಯಲ್ಲಿರುವ ಬಿಲ್ಲನ್ನು ಭರಿಸಿದಾರಾ? ಅಲ್ಲ, ಅವರು ಎಲ್ಲಾದ್ರೂ ಕಷ್ಟದಲ್ಲಿದ್ದಾರೋ ಅವರಿಗೆ ಸ್ಪಂದನೆ ಕೊಡುವಂಥ ಕೆಲಸವನ್ನು ಮಾಡಿದಾರಾ? ಹೇಳಿ, ನಾವು ಎಷ್ಟು ಮಾಡಿದ್ದೇವೆ? ಇದನ್ನೆಲ್ಲ ಜನ ಅರ್ಥ ಮಾಡ್ಕೊಳ್ತಾರೆ. ಯಾವುದಕ್ಕೊಂದು ಲಿಮಿಟೇಷನ್ ಇದೆ, ಅದಕ್ಕೊಂದು ಚಕ್ರ ಅಂತ ಹೇಳ್ತಾರೆ. ಅದರಿಂದ ಈಗ ಅವರಿಗೂ ಕೂಡ ಈ ನಿಟ್ಟಿನಲ್ಲಿ ಹೋದರೆ ಇದಕ್ಕೆ ಭವಿಷ್ಯ ಇಲ್ಲ ಅಂತ ಗೊತ್ತಾಗಿದೆ. ಅದಕ್ಕೆ ಡೂಪ್ಲಿಕೇಟ್ ಹಿಂದುತ್ವ ಯಾರು ಮಾಡ್ತಾರೆ ಅವರಿಗೆಲ್ಲ ಗೇಟ್ ಪಾಸ್ ಕೊಡುವಂಥ ಕೆಲಸವನ್ನು ಅವರು ಮಾಡಿದ್ದಾರೆ, ಶುರು ಮಾಡಿದ್ದಾರೆ. ಡೂಪ್ಲಿಕೇಟ್ ಹಿಂದುತ್ವ ಅಂತ ಇದೆಲ್ಲ, ಇದಕ್ಕೆ ಗೇಟ್ ಪಾಸ್ ಕೊಡುವಂಥ ಕೆಲಸಗಳು ಆಗ್ತಾ ಇದೆ. ಅದನ್ನು ನಾನು ಉಲ್ಲೇಖ ಮಾಡೋದಿಲ್ಲ. ಒಂದಷ್ಟು ಜನರಿಗೆ ಸೀಟು ವಂಚಿತರಾಗಿದ್ದಾರೆ. ಯಾಕಂತೇಳಿದ್ರೆ ಒಂದು ಕಡೆಯಿಂದ ಚೀನಾ ನಮ್ಮ ಎದುರುಗಡೆ ಕೆಲಸ ಮಾಡ್ತಾ ಇದೆ, ನಿಮಗೆ ಗೊತ್ತಿರ್ಬೋದು. ಮೊನ್ನೆ ಒಬ್ಬರು ಬಿ ಜೆ ಪಿಯ ನಾಯಕರು ಹೇಳಿದರು, ಕಾಂಗ್ರೆಸ್ ಸರ್ಕಾರ ಇರುವಾಗ ಶ್ರೀಲಂಕಕ್ಕೆ ನಮ್ಮ ದೇಶದ ಒಂದು ಭಾಗವನ್ನು ಕೊಟ್ಟಿದೆ ಅಂತ. ಇನ್ನೂರ ಐವತ್ತು ಎಕರೆ ಇರುವಂಥ ಒಂದು ಐಲ್ಯಾಂಡ್, ಅದು ಶ್ರೀಲಂಕಾದ ಪರವಾಗಿ ಇತ್ತು, ಅದು ಅದನ್ನು ಕಾಂಗ್ರೆಸ್ ಸರ್ಕಾರ ಇರುವಾಗ ಕೊಟ್ಟಿದೆ. ಮೊನ್ನೆ ಮೊನ್ನೆ ಚೈನಾದವರಿಗೆ ಎಷ್ಟು ಜಾಗವನ್ನು ಕೊಟ್ಟಿವಿ ನಾವು? ಎಷ್ಟು ಜಾಗವನ್ನು ಕೊಟ್ಟಿವಿ? ಎರಡು ಸಾವಿರದ ಐನೂರ ಅರವತ್ತು ಕಿಲೋಮೀಟರ್ ಜಾಗವನ್ನು ನಾವು ಕೊಟ್ಟಿದ್ವಿ ಲಡಾಖಲ್ಲಿ, ಕೊಡಲಿಲ್ವಾ?
ಅತಿಕ್ರಮಣ.
ಅತಿಕ್ರಮಣ ಮಾಡಿದ ಜಾಗವನ್ನು ನಾವು ಚೈನಾಕ್ಕೆ ಬಿಟ್ಟು ಕೊಟ್ಟಿದ್ದೀವಿ. ಚ ಅರ್ಧ ಚೈನಾ ನಮ್ಮ ಶ್ರೀಲಂಕಾದ ಹತೋಟಿಗೆ ತಗೊಂಡಿದೆ. ಅರುಣಾಚಲ ಪ್ರದೇಶದ ಮೂವತ್ತು ನಗರಗಳಿಗೆ ಚೈನಾದವರು ನಮ್ಮ ಹೆಸರು ಇಡಬೇಕು ಅಂತ ಕೇಳ್ತಾ ಇದ್ದಾರೆ. ಇದು ಯಾಕೆ ಭಾರತದ ಮೇಲೆ ಕಣ್ಣಿಟ್ಟದನ್ನು ಮಾಡ್ತಾ ಇದ್ದಾರೆ? ಭಾರತದಲ್ಲಿ ಯಾವಾಗ ಧರ್ಮ ಧರ್ಮಗಳ ಬಗ್ಗೆ ಜನರನ್ನು ಹೊಡಿಲಿಕ್ಕೆ ನೋಡ್ತಾ ಇದ್ದಾರೆ. ದೇಶದ ಒಳಗೆ ಹೊಡೆದ್ರೆ ಅತಿಕ್ರಮಣ ಮಾಡಲಿಕ್ಕೆ, ಇಲ್ಲದ್ರೆ ಅಟ್ಯಾಕ್ ಮಾಡಲಿಕ್ಕೆ ತುಂಬ ಅನುಕೂಲ ಆಗ್ತದೆ. ಇದೆಲ್ಲ ಹಿಂದಿನ ಕಡೆಯಿಂದ ಬೇರೆ ದೇಶದವರು ಮಾಡುವ ಕುತಂತ್ರ. ನಮ್ಮ ದೇಶ ನಾವು ಈಗ ಆಲೋಚನೆ ಮಾಡಬೇಕು. ನಾವು ಒಗ್ಗಟ್ಟಿದ್ರೆ ಮಾತ್ರ ಇದನ್ನು ಎದುರಿಸಲಿಕ್ಕೆ ಸಾಧ್ಯ. ಇದನ್ನು ಒಗ್ಗಟ್ಟಿಲ್ಲದ್ರೆ ಖಂಡಿತ ಇದನ್ನು ಎದುರಿಸಲಿಕ್ಕೆ ಭಾರಿ ಕಷ್ಟ ಇದೆ. ನಮ್ಮ ದೇಶದಲ್ಲಿ ಒಂದೇ ಎಲ್ಲ ಜಾತಿ ಧರ್ಮದವರು ಒಂದೇ ರೀತಿ ಬದುಕಿದರೆ ಮಾತ್ರ ಇನ್ನೊಂದು ದೇಶವನ್ನು ಎದುರಿಸಲಿಕ್ಕೆ ಸಾಧ್ಯ. ಇದನ್ನು ಅರ್ಥ ಅರ್ಥ ಮಾಡಿಕೊಳ್ಳುವಂಥ ಅವಶ್ಯಕತೆ ಇದೆ. ನಮ್ಮ ಮುಂದಿನ ಪೀಳಿಗೆ ಯಾವ ರೀತಿ ಆಗ್ಬೋದು, ಯಾವ ರೀತಿ ನಡೀಬೋದು.
A B G English medium school, Alambuda, Bannur. ರಾಷ್ಟ್ರ, ಪರಿಸರ, ಮಾನವೀಯತೆಯ ಜಾಗೃತಿಯೊಂದಿಗೆ ಮೌಲ್ಯಯುತ ಶಿಕ್ಷಣ. ಪುತ್ತೂರು ನಗರದಿಂದ ಕೇವಲ ಮೂರು ಕಿಲೋಮೀಟರ್ ದೂರದಲ್ಲಿ ಸ್ವಚ್ಛ ಸುಂದರ ಕ್ಯಾಂಪಸ್. ಪ್ರತಿ ಮಗುವಿನೆಡೆಗೆ ವೈಯಕ್ತಿಕ ಗಮನದೊಂದಿಗೆ ಸರ್ವತೋಮುಖ ಪ್ರಗತಿಯ ಖಾತ್ರಿ. ನಮ್ಮ ವಿಶೇಷತೆಗಳು: ಶಿಶು ಕೇಂದ್ರಿತ ಶಿಕ್ಷಣ, ಒತ್ತಡರಹಿತ ಕಲಿಕೆ, ಸಮಾಜದ ವಾಸ್ತವಿಕತೆಯ ಅರಿವಿನೊಂದಿಗೆ ಮಕ್ಕಳ ಆತ್ಮವಿಶ್ವಾಸ ವೃದ್ಧಿ, ರಾಷ್ಟ್ರೀಯ ಮೌಲ್ಯಗಳ ಪರಿಚಯ, ಶಾಲೆಯಲ್ಲಿ ಶುಚಿ ರುಚಿಯಾದ ಆಹಾರದ ವ್ಯವಸ್ಥೆ, ಶಾಲಾ ವಾಹನ ಸೌಲಭ್ಯ, ಪ್ರಿ ಕೆಜಿ, ಎಲ್ಕೆಜಿ, ಯುಕೆಜಿ ಹಾಗೂ ಒಂದರಿಂದ ನಾಲ್ಕನೇ ತರಗತಿವರೆಗೆ ಪ್ರವೇಶಾತಿ ಆರಂಭಗೊಂಡಿದೆ. ಬನ್ನಿ, ನಿಮ್ಮ ಮಕ್ಕಳನ್ನ ಭಾರತೀಯ ಮೌಲ್ಯಗಳನ್ನ ಹೊಂದಿರುವ ಪರಿಪೂರ್ಣ ವ್ಯಕ್ತಿಗಳನ್ನಾಗಿ ರೂಪಿಸಿ. ಸಂಪರ್ಕಿಸಿ A B G English medium school, a unit of A B G Educational and Charitable Trust, Alambuda, Krishnanagar, Bannur, Puttur, Dakshina Kannada five seven four two zero three. Mobile seven double three eight zero eight five nine eight three, nine double four eight four eight five nine eight three. Email A B G school Puttur at Gmail dot com. Web W W dot A B G school dot in.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.